ಏ ನಾಗರ ಅಂದ್ರ ಕ್ಯಾರಿ ಐತ್ರಿ. ಹಿಡಿತಾರ ಅದ್ರಿ.
ಬಡಗಿ ತೊಗೊಂಬ, ಇದು ಕಡಿದಿದ್ದ.
ಒಂದು ಚೀಲ ತೊಂಬರ್ರಿ ಚೀಲ.
ನೀರ್ನಾಗ ಅವ್ರದ.
ನೀರಂಗಿಂದ ಸರ.
ಬಾಕೆಟ್ ಕಡಿದಿದ್ದೆ ಹಿಡಿಬಿಡ್ದ. ಎಲ್ರು ನಮಸ್ಕಾರ.
ಏ ಒಂದು ಚೀಲ ತೊಂಬರ್ರಿ.
ನೋಡ್ರಿ, ಇದ ವಾಟರ್ ಸ್ನೇಕ. ಇದಕ್ಕ ಚಕ್ಕಡ ಕಿಲ್ಲಡ ವಾಟರ್ ಸ್ನೇಕ್ ಅಂತಾರ. ಬಾ ಅಂದ್ರ ಬಾ ಕಡಿದೈತಿ, ವಿಷಯ ಇರಂಗಿಲ್ಲ.
ವಿಚಾರದಲ್ರಿ.
ಆದ್ರ ಕಡದ್ರ ಮಾತ್ರ ಬ್ಲೀಡಿಂಗ್ ಮಾತ್ರ ನಿಲ್ಲಂಗಿಲ್ಲ, ಅಷ್ಟ್ ಕಡೆ ಕಡಿದೈತಿ. ಈಚ ಕಡೆ ಬಾತ್ರೂಮ್ ಎಲ್ಲರೂ ಕಾಣ್ಲೆ. ಇದ್ರ ಹಲ್ ನೋಡ್ರ ಭಾಳ ಹರ್ತಿರ್ತಾವ. ಇದೇನ್ ಮಾಡ್ತೈತಿ ಅಂದ್ರ ಕೈ ಕಾಲಿಗೆ ಕಡಿತಂದ್ರ ಕೆದ್ರ್ಯಾಡ್ತೈತಿ. ಒಟ್ಟ ಬ್ಲೀಡಿಂಗ್ ಮಾತ್ರ ಭಾಳ ಅಂದ್ರ ಭಾಳ ಆಕೈತೆ. ಈಗ ಬಂದಿರಲ್ಲ ಅಂದ್ರ ಗ್ಯಾರಂಟಿ ಇದನ್ನ ಬಡ್ದು ಕೊಲ್ತಿದ್ರು.
ಹೌದು ಸರ, ಬಡ್ದು ಕೊಲ್ತಿದ್ರಿ.
ಹಾ, ಉಳಿ
ಇವ್ರು ಬ್ರದರ್ ಇದ್ದಾರ, ಕಾಲ್ ಮಾಡ ಅಂತಲೇ ಬಂದಿರ್ತಾರೆ. ಚೀಲ ಬ್ಯಾಡ್ರಿ, ಚೀಲ ಕಟ್ ಹಾಕಿದ್ವಿ.
ಬ್ಯಾಡ್ರಿ.
ಚೀಲ ಕಟ್ ಮಾಡ್ಕೊಂಡು ಹೋಗಿ.
ಇದೇ ಅಲ್ಲೊಂದು ಇರ್ತಾರೆ ಸರ್.
ಇದ್ರ ಕರಿತಿ ಬರ್ರಿ, ಅವ ಯಾರು ಬಡಿ ಬೇಡ್ರ.
ಹಾಂ, ನಂಬರ್ ಕೊಡಿ ಸರ್ ನಮ್ಗೆ ಇದ್ರೆ.
ಇಲ್ಲಿ ಇವ್ರ ಕಡೆ ಐತಿ ನೋಡ್ರಿ, ತಗೋರಿ. ಹಾ.
ಹಾಂ, ಯಾರ ಕಡೆ ಅಲ್ಲೊಂದು ಇರ್ತಾರ ಇದೇ
ಅಲ್ಲೊಂದು ಇತ್ರಿ ಹಸ್ರ ಅವ.
ಹ್ಮ್
ಈಗ.
ಹ್ಞೂ, ಆಗದಿತ್ತಲ್ಲ ಹಸ್ರ ಅವ.
ಮನಗಂಡ.
ನೋಡ, ಹಂಗೆ ಸುತ್ತ ಬಿಡೋಕೆ ಗಾಲಿ.
ಹಿಡ್ದು ನೋಡ್ರಿ, ಇನ್ನ ಇಲ್ಲ.
ಈಗೇನು ಇವ್ರು ಬಾಲ್ ಏನು ಕುಡಿಯೋದು ದೂರ ಕೈ ಅವ್ರ ಕೈಯಾಗ ಹಿಡಿತಾರ.
ಇದು ಹಾವು ಹಿಡಿಬೇಕಾದ್ರೆ ತಲೆನೇ ಹಿಡಿಬೇಕ್ರ.
ಹಾಂ,
ಯಾರೇ ಎಲ್ಲಿ ಹಿಡಿದ್ರು ಬಂದ್ ಕಡ್ದ ಹಿಡಿದ್ರ.
ಹೌದ್ರಿ.
ಡಬ್ಬಿ ತೊಗೊಂಬರ್ನ.
ಒಂದ್ ಡಬ್ಬಿ ಕೊಡ್ರಿ, ಡಬ್ಬಿ.
ಡಬ್ಬಿ.
ಎಲ್ಲಾರ್ದು ಹಿಡಿಯೋಣ.
ಹಾಂ ರೀ.
ಇದ ನೀರ್ನಾಗ ಇರುತ್ತಲ್ರಿ, ವಾಟರ್ ಸ್ನೇಕ್ ಇರದ.
ಸರ.
ಹಸರು ಐತನ? ಆ ಬಾಯಿನವ್ರ ಕೈಯಾಗ ಕೊಡ್ರಿ.
ಟಮಾಟ. ಯಾವ?
ಒಂದ್ ಚಾಕು ಕೊಡ್ರಿ.
ತೂತ್ ತೆಗಿಬೇಕು.
ಅವ
ಹ್ಮ್
ಒಂದೇನ್ರ ಐತೆ ಕೊಡ್ರಿ.
ಗಾಳಿ ಹೊಡ್ಯಾಕ ಸತ್ತವ.
ಇಲ್ಲ, ಕಂಡೆ ಬಿದ್ರೆ ಕೊಡ್ರಿ.
ಕಡೆ ಐತೇನ್ರಿ ಯಾರ ಕಡೆ?
ಹಿಂಗಾಗಿ ಹಾವಿಂದ ಯಾರು ಸಾಯ್ಬಾರ್ದು ಅಷ್ಟೇ. ನಮ್ಮ ಕಡೆ ಇನ್ನೊಂದೇನ್ರಿ, ನಮ್ಮ ರಾಮದುರ್ಗ ತಾಲೂಕದಾಗ ಹಾವುಗಳು ಭಾಳ ಅದಾವ್ರಿ, ಭಾಳ ಅದಾರ. ಮತ್ತು ಹೈಯೆಸ್ಟ್ ವಿಷಕಾರಿ ಹಾವುಗಳು ರೀ ಇದ್ರ ಕಡೆ ಅದಾವ್ರಿ. ಅದು ಅದಕ್ಕೆ ರೋಡ್ ಐತಲ್ರಿ ಯಾವ್ದು ಅದ. ಮತ್ತು ಈ ಕಡೆ ಬಟ್ಕುರ್ಕಿ ಒಳದ್ರಿ ಸಾಲಾಪುರ ರೋಡ್ ರೀ, ಭಾಳ ಹೈಯೆಸ್ಟ್ ಹಾವುಗಳು ಅದಾವ್ರಿ, ವಿಷಕಾರಿ ಭಾಳ ಅದಾವ್ರಿ.